ನಾನು ಹುವಾ ಶ್ರೀಪ್ರಕಾಶ್, ಪ್ರಾಚಾರ್ಯ HSKಯವರ ಜೀವರೇಖೆ ಕವನ ಸಂಕಲನದಿಂದ ಡಯಾನ ಕವನವನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಡಯಾನ ಒಬ್ಬ ಅಪ್ರತಿಮ ಸುಂದರಿ. ರೋಮನ್ ಮೈಥಾಲಜಿಯ ಪ್ರಕಾರ ಈಕೆ ಒಬ್ಬ ದೇವತೆ, ಚಂದ್ರನಿಗೆ ಹೋಲಿಸ್ತಾರೆ. ಹಾಗೆ ಬೇಟೆಯ ರಾಣಿ ಅಂತ ಕೂಡ ಪ್ರತೀತಿ. ಡಯಾನ ಅವಳಿ ಸೋದರ ಅಪೋಲೋ. ಡಯಾನ ಒಬ್ಬ ವ್ಯಾಧನನ್ನು ಪ್ರೀತಿಸುವುದನ್ನು ಕಂಡು ಕುಪಿತನಾದ ಅಪೋಲೋ ಈಕೆಯನ್ನು ಬೇಟೆಯಾಡುವುದಕ್ಕೆ ಪ್ರೇರೇಪಿಸಿ ಅವಳ ಇನಿಯನನ್ನು ಅವಳೇ ಕೊಲ್ಲುವಂತೆ ಮಾಡುತ್ತಾನೆ. ಈ ಒಂದು ದುರಂತ ಪ್ರೇಮದ ಕಥೆಯ ಜೊತೆಗೆ ಸುಂದರವಾದ ಪ್ರಕೃತಿ ವರ್ಣನೆ ಈ ಕವನದಲ್ಲಿ ನಾವು ಕಾಣಬಹುದು. ಡಯಾನ. ಮುಗಿಲ ಮೋರೆಗೆ ಬಳಿದ ಕಿತ್ತಳೆಯ ರಂಗು, ಉರಿದುರಿದು ಬಸವಳಿದ ದೊಂದಿಗೂ ನಂದು ವಾಸೆ, ಇಳಿ ಬಿಸಿಲು ಬೆವರ ಸಾಲೆ ಮುಚ್ಚಂಚೆ, ಬಂತು ಗಾಳಿಯ ಪಾಳಿ ಬಿಲದಿಂದ ಚಿಮ್ಮಿರುವ ಕಳ್ಳನೋಟ, ಇರುಳ ರಾಣಿಯ ಜೋಡಿ ಗುಪ್ತ ಚೆಲ್ಲಾಟ, ಚಿಪ್ಪೊಡೆದು ಚೆಲ್ಲಾಡಿದ ತೋರ ಮುತ್ತಿನ ರಾಶಿ ಆಕಾಶಪುರ. ಕತ್ತಲಿನ ಕಡಲಲ್ಲಿ ಮೂಡಿತ್ತು ದುಂಡನೆ ದೀಪ, ಮೊಲದ ಕೋಡಿನ ಬಿಲ್ಲು ಹೂಬಾಣ, ಮುಂಚೂಣಿಯಲ್ಲಿ ಸರಸಿ ಗಜಗಮನೆ ಡಯಾನ, ಬೆಳ್ಮುಗಿಲ ನಿರಿಸೀರೆ ಚಿಪ್ಪು ನಡಿಗೆ, ಶಂಭೂಕ ಶೃಂಗ ಕಿರೀಟ ಕೊಂಕು ಶಿರ, ಕಣ್ಣೋಟ ಕೂರಲಗು ನಗೆ ಬೆರಗು ಕ್ಷೀರಪಥ, ಶುಭಗಸ್ತು ಚುಕ್ಕೆ ನೆರವಿ ಅಕ್ಕ ಪಕ್ಕ, ಹಾಲಿನೋಕುಳಿ ಬೆಳತಿಗೆಯ ಪಸರಿಸುವ ಕರ್ತವ್ಯ ಪಥಗಾಮಿನಿ. ತಿಂತಿಣಿಯ ನಡುವಿಂದ ಜಿಗಿದನೊಬ್ಬ ಸೈಂಧವ ವ್ಯಾಧ, ಮಿಂಚುಗಪ್ಪಿನ ತಂತಿ ಬಳುಕು, ಹುರಿಮೀಸೆ ತೊಂಡೆ ತುಟಿ ನಡುವೆ ಬಿಳಿ ದಾಳಿಂಬೆ ಹರಳು, ಸೂಜಿಗಲ್ಲಿನ ಬಂಡೆ ಸೂಜಿಯಾದಳು ಹುಡುಗಿ. ಕಣ್ಬೇಟ ಬೆರಗು ಪುಳಕ, ದಿಗ್ಗನದೆ ಸ್ವಲ್ಪ ಮಿಡಿತ ನಿಶ್ಶಬ್ದ, ಮುತ್ತಿನಪ್ಪುಗೆ ಹೊತ್ತು ಸ್ಥಿತ, ಬಿಳಿ ಕಪ್ಪು ಕೋಮಲತೆ ಕಾಠಿಣ್ಯ ಏಕೀಕೃತ, ಪ್ರಳಯ ಗರ್ಭದೊಳಗೆ ಪ್ರೇಮಾಂಕುರ, ಆಗಸದ ಕಣದಿಂದ ಡಯಾನ ದೂರ, ಬಣ ಬಣಗುಟ್ಟಿತು ಬಾನು ಡಯಾನ ವಿಹೀನ, ಚಂದ್ರನೇ ನಿಸ್ತೇಜ ಮಾರ್ಗದರ್ಶನಹೀನ, ಹರಿದು ಬರಲಿಲ್ಲ ದರೆಗೆ ಕ್ಷೀರಧಾರೆ, ಕಪ್ಪು ಕತ್ತಲ ರಾತ್ರಿ ಧಾತ್ರಿ ನೀಲಪಟದಲ್ಲೆಲ್ಲ ಕಾಡ ನೀರವತೆ. ಏನಿ ಅನಾಹುತ ವಿಶ್ವನಿಯಮಾತೀತ, ಕರ್ತವ್ಯ ಪಥಚ್ಯುತ ಅಪೋಲೋ ಕುಪಿತ, ಸೂರ್ಯಾಂಶ ಸಂಭೂತ ಲೋಕನಾಥ. ಪ್ರೀತಿಯ ತಂಗಿ ಡಯಾನ ಹೀನ ಪ್ರಣಯೋನ್ಮಾದೆ, ಅಧರ್ಮ ಪಥಗಮನೆ, ಕೊನೆಗಳಿಸಲೇಬೇಕು ಈ ವರ್ಣಸಂಕರವನ್ನ. ಹೂಡಿತನಾಗ ಅಪೋಲೋ ಒಂದು ಉಪಾಯವನ್ನ. ತಂಗಿ ಡಯಾನ, ನೀ ಮಹಾ ಸಾಹಸಗಿತ್ತಿ, ಅಪ್ರತಿಮ ಬಿಲ್ಗಾರ್ತಿ, ಗಂಡಿಗೆ ಸಮ. ಈಗ ನಿನಗಿದೋ ಒಂದು ಪಂಥಾಹ್ವಾನ. ಮುಂದಿರುವ ಗುರಿಯತ್ತ ಬಾಣ ಎಸೆಯುವ ಸ್ಪರ್ಧೆ. ಮೊದಲು ನಿನ್ನದು ಸರದಿ, ಆಮೇಲೆ ನನ್ನದು. ನಮ್ಮಿಬ್ಬರಲ್ಲಿ ಯಾರು ಗೆಲ್ಲುವರೋ ಪರೀಕ್ಷೆ ಮಾಡೋಣ. ಒಪ್ಪಿಗೆಯ? ಡಯಾನ ಮೌನ. ಏನೆಂದು ಈ ಸ್ಪರ್ಧೆ? ಅಣ್ಣನಿಗೆ ಹುಚ್ಚು. ಆಗಲಿ, ನೋಡೋಣ.
ಯಾವುದು ಗುರಿ? ಹೇಳುತ್ತೇನೆ ಕೇಳಿಸಿಕೋ ಗಮನವಿಟ್ಟು. ನೋಡು ನಿಟ್ಟಿಸಿದಿಟ್ಟಿ, ಅಗೋ ಅಲ್ಲಿ ದೂರದಲ್ಲಿ ಕಡಲ ಚೆಲ್ಲಾಟ, ಬೋರ್ಗೆರೆತ, ತುಂತುರಿನ ಜಳಕ, ಮಬ್ಬು ತೆರೆ, ಸಾಲುಗಟ್ಟಿದ ಮುಗಿಲ ನಾದಲೀಲೆ ಕಾಣಿಸಿತೆ, ಕೇಳಿಸಿತೆ? ಅಲ್ಲಿ ಅದರ ಬೆಂಗಡೆಗೊಂದು ಅಸ್ಪಷ್ಟ ಆಕೃತಿ, ಕಂಡೂ ಕಾಣದ ರೀತಿ ಗೊತ್ತಾಯಿತೆ? ಅಗೋ ಅಗೋ ಅಲೆಯ ಸಪುಳ ತಾಳ, ತಟ್ಟನೆ ಮರೆಯಾಯಿತಗೋ ಆ ರೂಪು. ಅಗೋ ಮತ್ತೆ ಪ್ರತ್ಯಕ್ಷ, ವೀಚಿ ಮಾಲೆಯ ಧರಿಸಿದ ಕಥೈತನ. ಹಾ, ಈಗ ನಿಚ್ಚಳ, ಹೊಡಿ ಬೇಗ ನೇರ ಗುರಿಯಿಟ್ಟು, ಆನಂದಿಸಲಿ ಎಲ್ಲ ಜನ ನೋಡಿ ನಿನ್ನ ಪ್ರತಾಪನ. ಅಪೋಲೋ ಸವಾಲಿಗೆ ಮರುಳಾದಳು ಡಯಾನ. ತೋರಿಸಲೇಬೇಕೀಗ ಅಪೋಲೋ ಅಣ್ಣನಿಗೆ ತನಗೆ ಯಾರೂ ಇಲ್ಲ ಸಮಾನ. ನೋಡಣ್ಣ ಎನ್ನುತ್ತ ತೂರಿ ಬಿಟ್ಟಳು ನಾರಿ ಬಾಣದ ಹಿಂದೆ ಬಾಣ. ಒಡನೆ ಬಿರಿಯಿತು ಬಾನು, ಸರಿದು ಹೋಯಿತು ಮುಗಿಲು, ಕಳಚಿ ಬಿತ್ತು ಅಪೋಲೋನ ಕಟ್ಟು ಮಾಯೆ. ಅಬ್ಬ, ಎಂಥ ದುರಂತ! ಅಸ್ಪಷ್ಟ ಆಕೃತಿಗೆ ಆಯಿತು ಮರ್ಮಾಘಾತ. ಹೆಣ್ಣ ಕೈಯ ಕೂರಂಬಿಗೆ ದೈತ್ಯ ದೇಹದ ಪಾತ. ವ್ಯಾಧ ಮೃತ, ಪ್ರೇಮ ಹತ, ನೇಹ ಗತ, ಕಡಲೆಲ್ಲ ಕೆನ್ನೀರು. ಡಯಾನ ಕೆನ್ನೆ ಪೂರ ಕಣ್ಣೀರಿನ ಮಹಾಪೂರ. ಕೈಯಾರೆ ಕೊಂದೆನಲ್ಲ ನಲ್ಲನನ್ನ, ಎಂಥ ಘೋರ! ಮುಗಿಲೇ ತೂತಾಯಿತೇನೋ ಎಂದು ಆಹಾಕಾರ. ಸುರಿಯಿತು ಸೋನೆ ಜರ್ರೆಂದು ಧಾರಾಕಾರ. ಕಂತಿದವು ಚುಕ್ಕೆಗಳು, ಜಗವೇ ಮಬ್ಬು. ಸತ್ತ ವ್ಯಾಧನಿಗಾಗ ವೀರ ಸ್ವರ್ಗ, ನೇಹವಿಲ್ಲದ ನರಕ. ಅವನೀಗ ನಕ್ಷತ್ರ, ಉರಿಯುವ ಕೆಂಡ, ತನ್ನ ತಾನೇ ಸುಟ್ಟುಕೊಳ್ಳುತ್ತಿದ್ದಾನೆ ಸದಾ. ಕಿಡಿಕೆದರಿ ಬೆಂಕಿ ಸುರಿಸಿ ಕೊರಗೆ ಕಡ್ಡಿ. ತಿಂಗಳಿಗೊಮ್ಮೆ ವ್ಯಾಧನೊಂದಿಗೆ ಡಯಾನ ಮಿಲನ. ಅವನೋ ಬೆಂಕಿಯ ಪಿಂಡ ಧಗ ಧಗ, ಮುಟ್ಟಲಾಗದ ಬಿಸಿ, ಕಣ್ಣಲ್ಲೇ ಕಾಮಸುಖ, ಬಂದ ದಾರಿಗೆ ಇಲ್ಲ ಯಾವುದೇ ಸುಂಕ. ಚಿರದುಕ್ಕಿನಿ ಡಯಾನ ಅಣ್ಣನ ವರ. ಚಿರದುಕ್ಕಿನಿ ಡಯಾನ ಅಣ್ಣನ ವರ. ನಮಸ್ಕಾರ.